Welcome back. 1ರಿಂದ 5ನೇ ತರಗತಿಯ ಶಾಲೆಗಳನ್ನ ಓಪನ್ ಮಾಡೋದಕ್ಕೆ ಸರ್ಕಾರ ಅಸ್ತು ಅಂದಿದ್ದು ದಿನಾಂಕ ಫಿಕ್ಸ್ ಆಗಿದೆ. ಇದೇ ಅಕ್ಟೋಬರ್ 25ರಿಂದ ಕ್ಲಾಸ್ಗಳು ಆರಂಭ ಆಗುತ್ತೆ. ಕೋವಿಡ್ ನಿಯಮಾವಳಿಗಳನ್ನ ಅನುಸರಿಸಿಕೊಂಡೇ ಶಾಲೆಗಳನ್ನ ತೆರಿಬೇಕಾಗತ್ತೆ. ಅದಕ್ಕೆ ಮಾರ್ಗಸೂಚಿಗಳನ್ನ ಕೂಡ ಪಾಲನೆ ಮಾಡೋದಕ್ಕೆ ಎಲ್ಲಾ ರೀತಿಯ ಗೈಡ್ಲೈನ್ಸ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಶಿಕ್ಷಣ ತಜ್ಞರಾಗಿರುವಂತಹ ಡಾಕ್ಟರ್ ಸುಪ್ರೀತ್ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ
ನಮಸ್ತೆ ಮೇಡಮ್.
ಡಾಕ್ಟರ್ ಸುಪ್ರೀತ್ ಅವರೇ. ಈಗ ಬಹಳ ದಿನಗಳಿಂದ ಅನೇಕರು ಕಾಯ್ತಾ ಇದ್ರು, ಪ್ರೈಮರಿ ಸ್ಕೂಲ್ ಸ್ಟಾರ್ಟ್ ಆಗುತ್ತಾ ಇಲ್ವಾ, ಸ್ಟಾರ್ಟ್ ಆಗೋದಾದ್ರೆ ಯಾವ ರೀತಿಯ ನಿಯಮಗಳು ಇರುತ್ತೆ ಅಂತ ಹೇಳಿ. ಈಗ ಸರ್ಕಾರ ಅದಕ್ಕೂ ಕೂಡ ರೆಡಿ ಆಗಿದೆ. ಏನ್ ಅನ್ಸತ್ತೆ, ಯಾವ ರೀತಿಯಾಗಿ ಈಗ ಬಹಳ ಮುಖ್ಯವಾಗಿ ಜವಾಬ್ದಾರಿ ಮುನ್ನೆಚ್ಚರಿಕೆ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ?
ಈ ಏನು ಶಾಲೆಯನ್ನ ಪ್ರಾರಂಭ ಮಾಡಿರ್ತಕ್ಕಂತ ಏನ್ ಪ್ರಕ್ರಿಯೆ ಏನಿದೆ, ನಿಜವಾಗ್ಲೂ ಇದೊಂದು ಶ್ಲಾಘನೀಯವಾದಂತ ವಿಚಾರ.
ಹ್ಮ್
ಯಾಕೆ ಅಂತಂದ್ರೆ ಇವತ್ತಿನ ದಿವಸ ಆ ಶಾಲಾ ಮಕ್ಕಳಿಗೆ ಬೇಸಿಕ್ ನಾಲೆಜ್ 1 to 5 ಏನಿದೆ, ಆ ಬೇಸಿಕ್ ನಾಲೆಜ್ ಇವತ್ತಿನ ದಿವಸ ಮಕ್ಕಳಿಗೆ ಒದಗಿಸ್ಬೇಕಾದಂತ ಪರಿಸ್ಥಿತಿ ಅತ್ಯವಶ್ಯಕವಾಗಿತ್ತು.
ಹ್ಮ್ ಹ್ಮ್
ಅದೆಲ್ಲದ್ರ ಜೊತೆಗೆ ಇವತ್ತಿನ ದಿವಸ 6ನೇ ತರಗತಿಯಿಂದ ಹಿಡಿದು ಡಿಗ್ರಿ ಕಾಲೇಜ್ ಮತ್ತು PG ಕಾಲೇಜ್ವರೆಗೂ ಎಲ್ಲ ತರಗತಿಗಳು ನಡೆಯುವಾಗ ಈ ಮಕ್ಕಳು ಮನೆಯಲ್ಲೇ ಕುತ್ಕೊಂಡು ಆನ್ಲೈನ್ ವ್ಯವಸ್ಥೆಯಿಂದ ಹತಾಶರಾಗೋಗಿದ್ರು.
ಹ್ಮ್
ಮತ್ತೆ ಅದಲ್ಲದೆ ಎಲ್ಲ ಏನು ಪಾಲಕ್ ಪೋಷಕರಿಗೂ ಕಳಿಸ್ಬೇಕು ಅನ್ನೋಂಥ ಮನೋಭಾವ ಇದ್ರೂ ಕೂಡ, ಮಕ್ಕಳಿಗೂ ಕೂಡ ನಾನು ಶಾಲೆಗೆ ಹೋಗ್ಬೇಕು ಅನ್ನೋ ಮನೋಭಾವ ಇದ್ರೂ ಕೂಡ, ಎಲ್ಲೋ ಒಂದ್ ಕಡೆ ಪಾಲಕ್ ಪೋಷಕರಿಗೆ ಈ ಕೋವಿಡ್ ನ ವ್ಯಾಕ್ಸಿನ್ ಬಂದಿಲ್ಲ ಅಂತ ಹೇಳಿ ಅದೊಂದು ಏನು ನಿಲುವಿತ್ತು ಪಾಲಕ್ ಪೋಷಕರಿಗೆ.
ಹ್ಮ್ ಆತಂಕ ಒಂಚೂರು. ಹ್ಮ್ ಹ್ಮ್ ಹ್ಮ್
ಆದ್ರೆ ಇವತ್ತಿನ ದಿವಸ ಈ ಏನು Drug Control Authority of India ಏನಿದೆ, ಅವರು ಕೂಡ ಬಹುಶಃ ಇನ್ನೊಂದು ತಿಂಗಳೊಳಗಡೆ ಮಕ್ಕಳಿಗೆ ವ್ಯಾಕ್ಸಿನ್ ವ್ಯವಸ್ಥೆಯನ್ನು ಕೂಡ ಮಾಡ್ಲಾಗತ್ತೆ ಅಂತ ಹೇಳಿ ಅದನ್ನ ಅನೌನ್ಸ್ಮೆಂಟ್ ಕೊಟ್ಟಿರೋದ್ರಿಂದ ಎಷ್ಟೋ ಜನ ಪಾಲಕ್ ಪೋಷಕರು ನಿನ್ನೆ ಮೊನ್ನೆಯಿಂದ ಆ ಅನೌನ್ಸ್ಮೆಂಟ್ ಅನ್ನ ನೋಡಿ ಬಹಳ ಸಂತೋಷ ಪಟ್ಟಿದ್ದಾರೆ.
ಹೌದು.
ಮತ್ತೆ ಎಲ್ಲೋ ಒಂದ್ ಕಡೆ ಭರವಸೆ ಈ ಸರ್ಕಾರದ ಬಗ್ಗೆ ಇರ್ಬೋದು, ವ್ಯವಸ್ಥೆ ಬಗ್ಗೆ ಇರ್ಬೋದು, ಸಾಕಷ್ಟು ಏನು ಗೊಂದಲಗಳೆಲ್ಲ ಏನಿತ್ತು ಅವೆಲ್ಲವೂ ಕೂಡ ನಿವಾರಣೆ ಆಗಿದೆ. ಮಕ್ಕಳು ಕೂಡ ತರಾತುರಿಯಲ್ಲಿ ನಾನು ಶಾಲೆಗೆ ಹೋಗ್ಬೋದಂತೆ ಅಂತ ಹೇಳಿ ಎಷ್ಟೋ ಮಕ್ಕಳನ್ನ ನಾನು ಮಾತನಾಡಿಸಿದಾಗ ಎಲ್ಲರೂ ಖುಷಿಯಾಗಿ ನಿಂತಿದ್ದಾರೆ. ಈಗ ಆಲ್ರೆಡಿ ಅಕ್ಕಪಕ್ಕದ ರಾಜ್ಯಗಳಲ್ಲಿ ತಮಿಳ್ನಾಡು ಇರ್ಬೋದು, ಆಂಧ್ರ ಇರ್ಬೋದು, ನರ್ಸರಿ ಶಾಲೆಗಳು ಕೂಡ ಪ್ರಾರಂಭ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಎಲ್ಲ ಕಡೆ ಮಾಧ್ಯಮದ ಮುಖಾಂತರನೂ ಕೂಡ ನೋಡ್ತಾ ಇದ್ದೇವೆ. ಸೊ ಹಾಗಾಗಿ ನಮ್ಮಲ್ಲಿ ಇವತ್ತಿನ ದಿವಸ ಜೊತೆಗೆ ಪಾಲಕ್ ಪೋಷಕರು ಕೂಡ ಇವತ್ತು ವರ್ಕ್ ಫ್ರಮ್ ಹೋಮ್ ಅಂತ ಏನ್ ಮಾಡ್ತಾ ಇದ್ರು ಅವೆಲ್ಲವೂ ಕೂಡ ಈಗ ಸ್ಟಾಪ್ ಆಗಿ ಎಲ್ಲಾ ಮಲ್ಟಿನ್ಯಾಷನಲ್ ಕಂಪ್ನೀಸ್ ಅಲ್ಲೂ ಕೂಡ ಆಫ್ಲೈನ್ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಕರೆಕ್ಟ್, ಕ್ಯಾನ್ಸಲ್ ಆಗ್ತಾ ಇದೆ. ಹೌದು. ಹ್ಮ್
ಇಂಥ ಸಂದರ್ಭದಲ್ಲಿ ಪಾಲಕ್ ಪೋಷಕರು ಮಕ್ಕಳನ್ನ ಎಲ್ಲಿ ಬಿಡೋದು, ಇದೊಂದು ದೊಡ್ಡ ಸಮಸ್ಯೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇವತ್ತಿನ ದಿವಸ ಅವ್ರಿಗೂ ಒಂದ್ ನೆಮ್ಮದಿ ಸಿಕ್ಕಿದೆ. ಬಟ್ ಅಫ್ಕೋರ್ಸ್ ಯಾವುದೇ ಕಾರಣಕ್ಕೂ ಕೂಡ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೋಟೋಕಾಲ್ಸ್ ಏನಿದೆ ಇದನ್ನ ಯಾರೂ ಕೂಡ ಮರಿಬಾರ್ದು. ಜೊತೆಗೆ ನಾವೆಲ್ಲರೂ ಪ್ರಜ್ಞಾವಂತರ ನಾಗರಿಕರಾಗಿ ಮಕ್ಕಳಿಗೆ ನಾಳೆ ದಿವಸ ಯಾವುದೇ ರೀತಿಯಾದಂತ ಆರೋಗ್ಯಕರ ದೃಷ್ಟಿಯಿಂದ ಇರ್ಬೋದು ಅಥವಾ ಅವರ ವಿದ್ಯಾಕ್ಷೇತ್ರದ ದೃಷ್ಟಿಯಿಂದ ಇರಬಹುದು, ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋ ಹಂಗೆ ಮಾಡ್ತಕ್ಕಂಥದ್ದು ಸಮಾಜದ ಪ್ರಜ್ಞಾವಂತ ಎಲ್ಲ ನಾಗರಿಕರು ಕೂಡ ಖಂಡಿತ SOP norm follow.
ಇಲ್ಲಿ ಶಿಕ್ಷಕರ ಜವಾಬ್ದಾರಿ ಎಷ್ಟಿರುತ್ತೆ, ಎಷ್ಟು ಹೆಚ್ಚಿದೆ ಅಂತ ಹೇಳ್ತೀರಿ ಇಲ್ಲಿ?
ಶಿಕ್ಷಕರ ಜವಾಬ್ದಾರಿ ಅನ್ನೋದಕ್ಕಿಂತ ಶಾಲೆಗಳು ಆಲ್ ಟುಗೆದರ್, ಅದರಲ್ಲಿ ಶಿಕ್ಷಕರು ಕೂಡ ಸೇರ್ತಾರೆ. ಶಾಲೆಗಳ ಜವಾಬ್ದಾರಿ ಅತಿ ಹೆಚ್ಚಾಗತ್ತೆ. ಶಿಕ್ಷಕರು ಕೂಡ ಜೊತೆಗೇನಾಗತ್ತೆ ಅಂತಂದ್ರೆ ಈ SOP norms ಪ್ರಕಾರ ಮಾಡೋದ್ರಿಂದ ಬಹುಶಃ ಒಂದಷ್ಟು ಶಾಲೆಗಳಲ್ಲಿ ಕ್ಲಾಸ್ ರೂಮ್ಸಿನ ಕೊರತೆ ಕೂಡ ಆಗಬಹುದು.
ಹೌದು.
ಸೊ ಹಾಗಾಗಿ ಅದಕ್ಕೆ ತಕ್ಕಂತೆ ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ಮತ್ತೆ ಇನ್ ಮುಂದಕ್ಕೆ ಈಗ್ಲಿಂದಾನೇ ಎಲ್ಲಾ ಶಾಲೆಗಳು ಕೂಡ ಇಂತಹ ಪ್ಯಾಂಡಮಿಕ್ ಸಿಚುಯೇಷನ್ಗೆ ಮುಂದಾಲೋಚನೆ ಇಟ್ಕೊಂಡು ಅದಕ್ಕೆ ತಕ್ಕಂತೆ ಕ್ಲಾಸ್ ರೂಮ್ಗಳನ್ನ ವ್ಯವಸ್ಥೆಗಳು ಇನ್ ಮುಂದಕ್ಕೆ ಮಾಡ್ಕೊಂಡು ಬರೋದು ಎಲ್ಲ ಒಂದ್ ಕಡೆ ಈ ಪ್ಯಾಂಡಮಿಕ್ ಸಿಚುಯೇಷನ್ ಒಂದು ಪಾಠವನ್ನು ಕೂಡ ಎಲ್ರಿಗೂ ಕಲಿಸಿದೆ ಅಂತ ಅನ್ಕೊಳ್ತೇನೆ.
ಓಕೆ, ಈಗ ಇನ್ನು ಬಿಸಿಯೂಟದ ವಿಚಾರಕ್ಕೆ ಬಂದ್ರೆ ಈಗ ಶಿಕ್ಷಣ ಸಚಿವರೇ ಹೇಳ್ತಾ ಇದ್ರು ಅಂದ್ರೆ ನವೆಂಬರ್ನಿಂದ ಆರಂಭ ಮಾಡ್ತೀವಿ ಅಂತ ಹೇಳಿ. ಸೊ ಅಲ್ಲೂ ಕೂಡ ಒಂದ್ ಸ್ವಲ್ಪ ಎಚ್ಚರಿಕೆ ಇಂಪಾರ್ಟೆಂಟ್, ಎಚ್ಚರಿಕೆ ಇರಬೇಕಾಗತ್ತೆ ಇಲ್ಲಿ ಅಂತ.
ಹೌದು, ಅಲ್ಲಿ ಎಚ್ಚರಿಕೆ ಜೊತೆಗೆ ಶಿಕ್ಷಣ ಇಲಾಖೆ ಜೊತೆಗೆ ಆರೋಗ್ಯ ಇಲಾಖೆಯು ಕೂಡ ಖಂಡಿತ ಇದ್ರ ಜೊತೆ ಕೈ ಜೋಡಿಸ್ಬೇಕಾಗತ್ತೆ. ಆರೋಗ್ಯ ಇಲಾಖೆ ತತ್ಕ್ಷಣವಾಗಿ ತಪಾಸಣೆಯನ್ನ ಮಾಡ್ತಕ್ಕಂಥದ್ದು, ಮತ್ತೆ ಈ ಕೋವ್ಯಾಕ್ಸಿನ್ ಏನ್ ಮಕ್ಕಳಿಗೆ ಈಗ ಕೊಡ್ತಾರೆ ಅದು ಕೂಡ concerned local authorities like including BBMP health officers ಇರ್ಬೋದು, ಎಲ್ಲವೂ ಕೂಡ ಶಾಲೆಗಳಲ್ಲೇ ಅವರು ಕೊಡ್ತಾ ಹೋದ್ರೆ ಬಹಳ ಅನುಕೂಲ ಆಗತ್ತೆ. ಜೊತೆಗೆ ರೆಕಾರ್ಡ್ಸ್ ಸಿಕ್ಕತ್ತೆ, ಯಾವ ಯಾವ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಆಗಿದೆ ಇಲ್ಲ ಅನ್ನೋದು ಆ ರೆಕಾರ್ಡ್ಸ್ ಅಲ್ಲಲ್ಲೇ ಸಿಕ್ಕೋದ್ರಿಂದ ಬಹಳ ಬೇಗ ಅವರಿಗೆ ಆ ಸ್ಟ್ಯಾಟಿಸ್ಟಿಕ್ಸ್ ಸಿಕ್ಕತ್ತೆ ಅನ್ನೋದ್ರ ಬಗ್ಗೆ ನನ್ನ ಅಭಿಪ್ರಾಯ.
Okay, thank you doctor Supreeth ಅವರೇ News18 ಜೊತೆ ಮಾತನಾಡಿದ್ದಕ್ಕಾಗಿ.